ಓಂ ನಮಃ ಶಿವಾಯ, ಓಂ ನಮಃ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ನಮಗೆ ಜೋರು ನೋವಾಗುತ್ತೆ, ಒಂಥರ ಮನಃಶಾಂತಿ ಇರೋದಿಲ್ಲ, ಅಥವಾ ಏನೋ ಬೇಜಾರು, ಅಥವಾ ಏನೋ ಒಂದು ದುಃಖ, ಆ ಥರ ಎಲ್ಲ ಬಂದಾಗ ನಾವು ದೂರೋದು ಯಾರನ್ನು? ನಮ್ಮ ಹಣೆ ಬರಹ, ನಮ್ಮ ಕರ್ಮವನ್ನಲ್ಲ, ಆ ದೇವರನ್ನು ದೂರ್ತಾನೆ ಇರ್ತೀವಿ, ಬೈತೀವಿ, ಕೋಪ ಮಾಡ್ಕೊಳ್ತೀವಿ. ಏನು ಅಧಿಕಾರ? ಯಾಕೆ ದೇವರನ್ನು ದೂರಬೇಕು ಹೇಳ್ತಾನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು? ಚಾನಲ್ನ ನೋಡ್ತಾ ಇದ್ದು ನೀವು ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಆದಷ್ಟು ವಿಡಿಯೋನ like ಮಾಡಿ, share ಮಾಡಿ. ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆಯೇ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಆಲ್ ಅಂತ ಬರೆದಾಗ ಮಾತ್ರ ನನ್ನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆ ನಿಮಗೆ ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಮುಕ್ತವಾಗಿ ಹಂಚ್ಕೋಬೇಕು, ಏನಾದರೂ ಪರಿಹಾರ ಬೇಕು ಅಥವಾ ಸಮಾಧಾನದ ಮಾತು ಬೇಕು ಅಂದರೆ ಸ್ಪಷ್ಟವಾಗಿ ಅರ್ಥ ಆಗುವಾಗೆ ಬರೆದು ಕಳುಹಿಸಿ. ರಾಶಿ ನಕ್ಷತ್ರದ ಜೊತೆಗೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಆದರೆ ಪ್ರಶ್ನೆ ಮಾತ್ರ ಕರೆಕ್ಟಾಗಿ ಅರ್ಥ ಆಗುವಾಗೆ ಇದ್ದರೆ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಸ್ವಲ್ಪ ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆದರೂ ಪರವಾಗಿಲ್ಲ, ಖಂಡಿತವಾಗ್ಲೂ ಉತ್ತರ ಕೊಟ್ಟೆ ಕೊಡ್ತೇನೆ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿರುವುದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ ಅಂಥವರು ಕೂಡ ಕೇಳ್ಬೋದು. ಇನ್ನೊಂದು, ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ನನ್ನ ಚಾನಲ್ ಮುಖಾಂತರ ವಿಶ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಅದನ್ನು ಕೂಡ ಡೀಟೇಲಾಗಿ ಬರೆದು ಕಳುಹಿಸಿ, ಖಂಡಿತವಾಗ್ಲೂ ವಿಶ್ ಮಾಡೇ ಮಾಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಈ ವಾರದ ನನ್ನ ಪ್ರೀತಿ ವೀಕ್ಷಕರು ಯಾರು, ನನ್ನ ಬಂಧುಗಳಂತಲೇ ಹೇಳ್ಬೋದು. ಪ್ರತಿದಿನ ಅಂದರೆ ಎಲ್ಲರೂ ನನ್ನ ಸಬ್ಸ್ಕ್ರೈಬರ್ಸ್ ಹಾಗೆ ಅಂದ್ಕೊಂಡಿದ್ದೇನೆ. ಆದರೆ ಇವರು ಮುಖ್ಯವಾಗಿ ಇವರು ನನಗೆ ಯಾವಾಗಲೂ ಕನೆಕ್ಟಾಗಿ ಇರುವಂಥವರು, ತುಂಬಾ ಪ್ರೀತಿ ಪಾತ್ರರು ಅಂತಲೇ ಹೇಳ್ಬೋದು. ಈ ವಾರದ ನನ್ನ ಪ್ರೀತಿ ವೀಕ್ಷಕರು ಯಾರು ಅಂತ ನೋಡೋದಾದರೆ ವಸಂತಾಚಾರ್ಯ, ಆಚಾರ್ಯ, ಶಶಿಕಲಾ, ಸಾವಿತ್ರಮ್ಮ, ಶ್ರೀನಿವಾಸ ಮೂರ್ತಿ, ಗುರುಸ್ವಾಮಿ, ವೈಷ್ಣವಿ, ಅಕ್ಷತಾ ಶೆಟ್ಟಿ, ಬಿಂದು ಭಾರತಿ, MV Lakshmi, Sumitra Shetty, Shruti, Jyothi Chitrapur, Mohan Salian, Mallikarjun, Prakash Shankar, Dikshita M, ಹಾಗೆಯೇ ರಶ್ಮಿ ಶೆಟ್ಟಿ, ಪವಿತ್ರ, ತಾರವಲ್ಲಮಾನಿ, ಮಂಜುಳಾ ಎಸ್, ಯಶಸ್ವಿ ಭಟ್ಸ್, ಚೇತನ ಇವರ ಮೇಲಿದೆ ಆ ದೇವರ ನನ್ನ ಪ್ರೀತಿಯ ವೀಕ್ಷಕರು ಮತ್ತು ನಾನು ನಂಬಿಕೊಂಡು ಬರುವಂತಹ ಆ ಶಿವದೇವರ ಕೊರಗಜ್ಜ ದೈವದ ವಿಶೇಷ ಆಶೀರ್ವಾದ ಯಾವತ್ತೂ ಇರುತ್ತೆ. ನನ್ನ ಪ್ರೀತಿಯ ಬಂಧುಗಳು ಅಂತಲೇ ಹೇಳ್ಬೋದು ಇವರನ್ನೆಲ್ಲ. ಹಾಗೆಯೇ ನಾನೀಗ ಮಾತಾಡಲಿಕ್ಕೆ ಹೊರಟಿರುವಂಥ ನಿಮ್ಗೆ ಗೊತ್ತಿರ್ಬೋದು. ಏನು ಅಂದರೆ, ಈಗ ನಾವು ಸುಖದಲ್ಲಿದ್ದಾಗ ಎಷ್ಟು ದೇವರನ್ನು ಎಣಿಸ್ಕೊಳ್ತೇವೆ, ಎಷ್ಟು ಹೇಳ್ತೇವೆ, ನಿಮ್ಮಿಂದ ನಮಗೆ ಈ ಥರ ಸಿಕ್ಕಿರುವಂಥದ್ದು, ನಿಮ್ಮಿಂದ ನಮಗೆ ಖುಷಿಯಾಗಿ ಸಿಕ್ಕಿರುವಂಥದ್ದು, ನಮಗೆ ಸಂತೋಷ ಸಿಕ್ಕಿರುವಂಥದ್ದು, ನಿಮ್ಮ ಏನಾದರೂ ಒಂದು ಸಲನಾದರೂ ಹೇಳ್ತೀವಾ? ನಾನು ಒಂದು ಹೇಳ್ತೇನೆ, ಈಗ ನನ್ನ ಪ್ರೀತಿ ವೀಕ್ಷಕರು ಯಾರು ಇರ್ತಾರೆ, ದಿನಾಲೂ ನನಗೆ ಕನೆಕ್ಟ್ ಆಗಿರುವವರು, ಅವರು ಯಾವತ್ತೂ ದೇವರಿಗೆ ತುಂಬ ದೇವರನ್ನು ಭಕ್ತಿ ಮಾಡುವಂಥವರೇ ನನಗೆ ಸಿಕ್ಕಿರುವಂಥದ್ದು. ಇಂಥ ವೀಡಿಯೋಗಳನ್ನು ನೋಡುವಂಥವರು ತುಂಬ ಸಂಖ್ಯೆ ಕಮ್ಮಿ. ಏನೇನೋ ಕಾಂಟ್ರವರ್ಷಿಯಲ್ ಅಥವಾ ಏನೇನೋ ಇರುತ್ತೆ ಅಲ್ವಾ, ಬೇಡವಾದ್ದನ್ನೆಲ್ಲ ನೋಡ್ತಾರೆ, ವ್ಯೂಸ್ ಬರುತ್ತೆ. ಇವಾಗೆಲ್ಲ ವ್ಯೂಸ್ ಬರೋದಿಲ್ಲ, ಆದರೂ ಪರವಾಗಿಲ್ಲ. ನನ್ನ ಪ್ರೀತಿ ವೀಕ್ಷಕರು ಯಾರಿದ್ದಾರೆ ಅವರು ಖಂಡಿತ ಅವರು ನೋಡ್ತಾರೆ, ಪರವಾಗಿಲ್ಲ. ಅದು ತೃಪ್ತಿ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಮಾಡ್ತೇನೆ. ಮತ್ತು ನನ್ನ ಒಂದು ಆತ್ಮತೃಪ್ತಿಗಾಗಿ ನನಗೇನು ಹೇಳಬೇಕು ಅಂತ ಹೇಳಿದ್ದನ್ನು ನಾನು ವಿಡಿಯೋ ಮಾಡೇ ಮಾಡ್ತೇನೆ. ಇದ್ರ ಬಗ್ಗೆ ತುಂಬ ವಿಡಿಯೋ ಮಾಡಬೇಕು ನನಗೆ. ಕೆಲವರು ಏನು ಗೊತ್ತಾ, ಈಗಂತೂ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಗೊತ್ತಿದೆ ಅಲ್ವ, ಎಲ್ಲದಕ್ಕೂ ಅದನ್ನು ತಗೊಂಡು ಬಂದು ಹೇಳುವಂಥದ್ದು. ದೇವರನ್ನು ನಾನು ಒಂದು ಹೇಳ್ತೇನೆ, ದೇವರನ್ನು ದೂರಲಿಕ್ಕೆ ನಿಮ್ಮೇನು ಮನೆಯಲ್ಲಿದ್ದಾರೆ, ಮನೆಯಲ್ಲಿ ಕೂತಿದ್ದಾರೆ ಅವರು. ನೀವು ಸುಖದಲ್ಲಿರುವಾಗ ಎಷ್ಟು ದೇವರನ್ನು ಸ್ಮರಣೆ ಮಾಡ್ತೀರಿ? ಸುಖದಲ್ಲಿ ದೇವರನ್ನು ಸ್ಮರಣೆ ಮಾಡಿ, ದುಃಖದಲ್ಲೂ ಮಾಡಿ, ಆಗ ಪರವಾಗಿಲ್ಲ. ಆದರೂ ಅಂಥವರು ಯಾವತ್ತೂ ಯಾವತ್ತೂ ಭಯ ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಯಾವತ್ತೂ ದೇವರನ್ನು ಸುಖದಲ್ಲಿ ಆಗಲಿ ದುಃಖದಲ್ಲಿ ಆಗಲಿ ಎರಡರಲ್ಲೂ ಇದು ಮಾಡ್ತಾರೆ ನೋಡಿ, ನಂಬ್ತಾರೆ ನೋಡಿ, ಅಷ್ಟೇ ಒಂದು ಏನು ಭಕ್ತಿಯಿಂದ ನಂಬ್ತಾರೆ ನೋಡಿ. ಅವರು ಯಾವತ್ತೂ ಹೇಳಲ್ಲ. ಅವರಿಗೆ ಏನೇ ಕಷ್ಟ ಬಂದರೂ ಅವರು ಹೇಳೋದೇನು ಗೊತ್ತಾ, ಏನೋ ನಮ್ಮ ಹಿಂದಿನ ಜನ್ಮದ ಪೂರ್ವ ಜನ್ಮದ ಕರ್ಮ ಬಲ, ಅಥವಾ ನಾವು ಏನೋ ಮಾಡಿದ್ದೇವೆ ಕರ್ಮ, ಅದಕ್ಕೆ ನಮಗೆ ಈ ಥರ ಆಗಿದೆ ಅಂತ ಬಿಟ್ಟರೆ ದೇವರನ್ನು ಯಾವತ್ತೂ ದೂರೋದಿಲ್ಲ. ಇದು ಯಾರು ಗೊತ್ತಾ, ಬೇಕಾದಷ್ಟು ಸಂತೋಷ ನೆಮ್ಮದಿ ಅದು ಇದು ಎಲ್ಲವನ್ನು ನೋಡಿರ್ತಾರೆ. ದೇವರು ಅಂದರೆ ಅವರಿಗೆ ಏನು ಅಂದರೆ ಅವರ ತಲೆಯಲ್ಲಿ ಒಂದೇ, ನಾವು ಕೈ ಮುಗಿತೇವೆ, ನಾವು ಏನೋ ಕೈ ಮುಗಿತೇವೆ, ಏನೋ ದೇವರಿಗೆ ಒಂದು ದೀಪ ಹಚ್ತೇವೆ, ಕೈ ಮುಗಿತೇವೆ, ಅದರಲ್ಲಿ ಅದೇ ದೇವರ ಭಕ್ತಿ ಅಂತ ಅಂದ್ಕೊಂಡಿರ್ತಾರೆ. ನಾನು ಯಾವತ್ತೂ ಹೇಳ್ತೇನೆ, ಶ್ರದ್ಧೆ ಭಕ್ತಿ ನಂಬಿಕೆ ಏಕಾಗ್ರತೆ ಇದ್ದರೆ ಮಾತ್ರ ಅದು ದೇವರ ಒಂದು ಭಕ್ತಿ ಅಂತಲೇ ಹೇಳ್ಬೋದು, ಅಥವಾ ದೇವರನ್ನು ನಂಬುವಂಥದ್ದು, ಪೂಜೆ ಮಾಡುವಂಥದ್ದು ಅದು ಕರೆಕ್ಟಾದಂಥ ಒಂದು ವಿಧಾನ ಆಗಿರ್ಬೋದು, ಹಾಗೆ ಆಗಿರುತ್ತೆ. ಅದನ್ನು ಬಿಟ್ಟು ನಾವು ಏನೋ ಒಂದು ಕೈ ಮುಗಿದಾಗ ನಾನೇನು ಮಾಡಲಿಲ್ವಾ, ನಾವೇನು ದೇವರನ್ನು ನಂಬಲಿಲ್ವಾ, ನಮಗೇನು ಮಾಡಿದರು, ಕಷ್ಟ ಬಂದಾಗ ಶುರು ಅವರದ್ದು ದೇವರನ್ನು ಒಂದೇ ಸಮನೆ ಬೈಲಿಕ್ಕೆ ಶುರು ಮಾಡ್ತಾರೆ. ದೇವರು ಹಾಗೆ ಮಾಡಿದ್ದಾರೆ, ಏನು ಇದ್ದಾರಾ ಇಲ್ವಾ, ನಾವು ಇಷ್ಟು ಭಕ್ತಿ ಮಾಡ್ತೇವೆ ಆದರೂ ಇಲ್ಲ, ನಾವು ಕೈ ಮುಗಿಯಲ್ಲ, ನಮಗೆ ಈ ಥರ ಮಾಡ್ತಾರೆ. ಅಂದರೆ ನಾನು ಹೇಳೋದು, ನಿಮಗೆ ಸುಖ ಬಂದಾಗ ಎಷ್ಟು ದೇವರನ್ನು ಎಣಿಸ್ತೀರಿ? ಸುಖ ಬಂದಾಗ ಹೇಳ್ತೀರಾ ನಮಗೆ ಇಷ್ಟೆಲ್ಲ ಖುಷಿ ಕೊಟ್ಟಿದ್ದೀರಿ, ಇಷ್ಟೆಲ್ಲ ನೆಮ್ಮದಿ ಕೊಟ್ಟಿದ್ದೀರಿ, ಇಷ್ಟೆಲ್ಲ ಸಂತೋಷ ಕೊಟ್ಟಿದ್ದೀರಿ, ಯಾವತ್ತಾದರೂ ಸ್ಮರಣೆ ಮಾಡ್ತೀರಾ ನೀವು? ಇಲ್ಲ, ಬೇಕಾದಷ್ಟನ್ನು ಅನುಭವಿಸ್ತೀರಿ. ಆಗ ದೇವರು ನಿಮ್ಮ ಮನಸ್ಸಿಗೆ ಬರ್ತಾರೋ ಇಲ್ವೋ, ಆಯಿತಾ? ಅದೇ ಕಷ್ಟ ಬಂದಾಗ ಶುರು ಮಾಡ್ತೀರಿ ಎಲ್ಲವನ್ನು ದೇವರ ಇದಕ್ಕೆ ಏನು ತಲೆಗೆ ಕಟ್ಟಲಿಕ್ಕೆ. ಏನು ಯಾರು ಅಧಿಕಾರ ಕೊಟ್ಟಿರುವಂಥದ್ದು? ತುಂಬ ಕೋಪ ಬರುತ್ತೆ, ಗರ್ವ ಬರುತ್ತೆ ನನಗೆ. ಅದು ನನಗೆ ನನ್ನ ಕಿವಿಗೆ ಯಾವತ್ತು ಬೀಳುತ್ತೆ ಅಥವಾ ಕಣ್ಣಿಗೆ ಕಾಣುತ್ತೆ ನೋಡಿ, ಆ ದೇವರನ್ನು ಬೈಯೋದು ತುಂಬ ಕಷ್ಟ ಆಗುತ್ತೆ, ಅದನ್ನು ತಗೊಳ್ಳಿಕ್ಕೆ ಆಗೋದಿಲ್ಲ, ಅಷ್ಟು ಗರ್ವ ಬರುತ್ತೆ. ಇದ್ರ ಬಗ್ಗೆ ನಾನು ಇನ್ನಷ್ಟು ವೀಡಿಯೋ ಮಾಡ್ತೇನೆ, ನೋಡೋರು ನನ್ನ ಪ್ರೀತಿಯ ಬಂಧುಗಳು ನೋಡ್ತಾರೆ. ನನ್ನ ಆತ್ಮತೃಪ್ತಿಗಾಗಿ ನನ್ನ ಒಂದು ಅನಿಸಿಕೆಯನ್ನು ನಾನು ಹೇಳೇಬೇಕು ನನ್ನ ಚಾನೆಲ್ ಮುಖಾಂತರ. ಯಾವತ್ತೂ ಅಧಿಕಾರ ಯಾರಿಗೂ ಕೊಟ್ಟಿಲ್ಲ. ತುಂಬ ಭಕ್ತಿ ಮಾಡುವವರು ಯಾವತ್ತೂ ದೇವರನ್ನು ಒಂದೇ ಅಂದರೆ ಸುಖದಲ್ಲಿ ದುಃಖದಲ್ಲಿ ಆಗಲಿ ಒಂದೇ ಲೆಕ್ಕ ಶ್ರದ್ಧಾ ಭಕ್ತಿಯಿಂದ ದೇವರನ್ನು ನಂಬೋರು ಯಾವತ್ತೂ ದೇವರಿಗೆ ಬೈಯಲ್ಲ. ಅವರ ಹಣೆಬರ ಅವರ ಕರ್ಮಫಲಕ್ಕೆ ಮಾತ್ರ ಅದನ್ನು ಇದು ಮಾಡ್ತಾರೆ ಹೊರತು ಯಾವತ್ತೂ ದೇವರು ಯಾವತ್ತೂ ಕೊಡಲ್ಲ. ಅದು ಯಾಕೆ ಎಷ್ಟು ಹೇಳಿದರೂ ನಿಮಗೆ ಅರ್ಥ ಆಗ್ತಾ ಇಲ್ಲ ಅಂದರೆ, ಅರ್ಥ ಆಗಲಿಕ್ಕೆ ನೀವು ಕೊಟ್ಟರೆ ತಾನೇ, ನಿಮಗೆ ಗೊತ್ತಿದ್ದರೆ ತಾನೇ, ಆಯಿತಾ? ನಿಮ್ಮ ಕರ್ಮಫಲ ನಿಮಗೆ ಎಷ್ಟು ಇದು ಇರುತ್ತೋ ಅಷ್ಟೇ, ನೀವು ಮಾಡಿದ ಕರ್ಮಫಲದ ಮೇಲೆ ನಿಮಗೆ ಕಷ್ಟ ಸುಖ ಬರುವಂಥದ್ದು ಹೊರತು ದೇವರು ಬೇಕು ಬೇಕಂತ ಯಾಕೆ ಕೊಡ್ತಾರೆ? ದೇವರು ಬೇಕು ಬೇಕಂತ ಯಾವತ್ತೂ ಕಷ್ಟ ಕೊಡಲ್ಲ. ದೇವರು ಇದಕ್ಕೆ ಏನೂ ಇಲ್ಲ.
ನಿಮಗೆ ಬೇಕಾದನ್ನು ಸಿಕ್ಕಿದಾಗ ನಿಮಗೆ ದೇವರ ನೆನಪಿಲ್ಲ. ಅದೇ ಎಲ್ಲ ಅನುಭವಿಸಿದಾದಮೇಲೆ ಸುಖ ಸಂತೋಷ ಅನುಭವಿಸಿದಾಗ ಏನು ಕಷ್ಟ ಬಂತು ಅಂದರೆ ಶುರು ಮಾಡ್ತೀರಿ, ಏನೋ ನಾಲಿಗೆ ಉಂಟು ಅಂತ ಬೈಲಿಕ್ಕೆ, ಪೂಜೆ ಮಾಡಲ್ಲ, ಹಾಗೆ ಮಾಡಲ್ಲ, ಹೀಗೆ ಮಾಡಿದರು, ಹಾಗೆ ಮಾಡಿದರು, ನಾವು ಏನು ಪ್ರೀತಿ ಪಾತ್ರನ ಕಿತ್ಕೊಂಡ್ರು, ಇನ್ನೊಂದು ಮಾಡಿದರು ಅಂತ ಹೇಳ್ತೀರಲ್ವ. ಯಾರ್ರೀ ನಿಮಗೆ ಅಧಿಕಾರ ಕೊಟ್ಟಿರುವಂಥದ್ದು? ಅದೇ ನನ್ನ ಪ್ರೀತಿಯ ವೀಕ್ಷಕರು ನನ್ನ ಡೈಲಿ ಯಾರೇ ನನಗೆ ಮೆಸೇಜ್ ಮಾಡ್ತಾರೆ ನೋಡಿ, ಅವರು ಯಾವತ್ತೂ ನನಗೆ ಅದು ತುಂಬ ಇಷ್ಟ. ಎಷ್ಟು ಅವರು ದೇವರನ್ನು ಇದು ಮಾಡ್ತಾ ಇದ್ದಾರೆ ಅಂದರೆ, ಅವರ ಮಂತ್ರ ಬರವಣಿಗೆ ಆಗಿರ್ಬೋದು, ಅವರು ದೇವರನ್ನು ಒಂದು ನಂಬುವ ರೀತಿ ಆಗಿರಬಹುದು, ತುಂಬ ತುಂಬ ಇಷ್ಟ ಆಗುತ್ತೆ ನನಗೆ. ಕಣ್ ತುಂಬಿ ಬರುತ್ತೆ, ಮನಸ್ಸು ತುಂಬಿ ಬರುತ್ತೆ. ನಿಜವಾಗ್ಲೂ ನನಗೆ ಸಾರ್ಥಕ ಅಂತ ಅನಿಸುತ್ತೆ. ಅದಕ್ಕೆ ಆ ನನ್ನ ಬಂಧುಗಳು ಅಂತಲೇ ಅದಕ್ಕೆ ಹೇಳೋದು. ಇದರ ಬಗ್ಗೆ ತುಂಬ ವಿಡಿಯೋ ಮಾಡೋದಿದೆ, ಮಾಡ್ತೇನೆ ಮುಂದಿನ ದಿನಗಳಲ್ಲಿ. ಧನ್ಯವಾದಗಳು.